ನಮಸ್ತೆ, tv24 news ವಾಹಿನಿಗೆ ಸ್ವಾಗತ. ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ಕ್ಷೇತ್ರದ ಹಳಿಯಾಳ ಪುರಸಭಾ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಣೆ ಮಾಡುವ ಎಲ್ಲ ಪೌರ ಕಾರ್ಮಿಕರು ಹಾಗೂ ಪೌರ ನೌಕರರು ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಪುರಸಭೆ ಮುಂದೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಮುಖ್ಯ ಅಧಿಕಾರಿಗಳು ಆದ ಅಶೋಕ ಸಾನೇನವರ್ ಹಾಗೂ ವ್ಯವಸ್ಥಾಪಕ ಈಶ್ವರ ಕೊಡ್ಲಿ ಅವರಿಗೆ ಎಲ್ಲ ಪೌರ ಕಾರ್ಮಿಕ, ಪೌರ ನೌಕರ ಸಿಬ್ಬಂದಿಗಳು ಮನವಿ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಕೂಡ ಇವರ ಹೋರಾಟಕ್ಕೆ ಬೆಂಬಲ ಬಸವರಾಜ್ ಕೂಡ ಹೋರಾಟಕ್ಕೆ ಬೆಂಬಲ ಕೊಟ್ಟು ನಂತರ ಇವರ ಅಭಿಪ್ರಾಯದ ಸಮಗ್ರ ವರದಿ ತಯಾರಿಸಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ಏನಿವತ್ತು ರಾಜ್ಯಾದ್ಯಂತ ವಿಶೇಷವಾಗಿ ಪಟ್ಟಣ ಪಂಚಾಯತಿ, ಪುರಸಭೆ, ನಗರಸಭೆಯಲ್ಲಿ ಪೌರ ಕಾರ್ಮಿಕರು ಮತ್ತೆ ಪೌರ ನಾಯಕರು ಸಾಕಷ್ಟು ವಿವಿಧ ಬೇಡಿಕೆಗಳಾಗಿ ಪ್ರತಿಭಟನೆ ಮಾಡ್ತಾವ್ರೆ ಕಳೆದ ಒಂದು 3-4 ದಿವಸಗಳಿಂದ. ವಿಶೇಷವಾಗಿ ನಾನಿವಾಗ ಬಂದಿರತಕ್ಕಂಥದ್ದು ಒಂದ್ ರೀತಿ ಪುರಸಭೆ ಹಳಿಯಾಳಕ್ಕೆ ಬಂದಿದ್ದೀನಿ. ಇವರು ಇಲ್ಲಿರ್ತಕ್ಕಂಥ ಪೌರ ಕಾರ್ಮಿಕರು ಏನೇನ್ ಸಮಸ್ಯೆಗಳಿದಾವೆ ಅನ್ನೋದ್ರ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡೋಣ ಬನ್ನಿ ವೀಕ್ಷಕರೇ. ಓಕೆ, ಪೈರೇಶ್ ಭಯ್ಯ ಸಿಕ್ಕಿದ್ದಾರೆ ಇವ್ರಿಗೆ ಪೌರ ಕಾರ್ಮಿಕರಿಗೆ ಅಧ್ಯಕ್ಷರು. ಹೇಳಿ ಹಾ
ಸರ್ ನಮಸ್ಕಾರ. ನಾನು ಹಳಿಯಾಳ ಪುರಸಭೆಯಲ್ಲಿ ಸುಮಾರು 26 ವರ್ಷದಿಂದ ದುಡಿತಾ ಬಂದಿದ್ದೀನಿ.
ಹಾ ಹಾ ಓಕೆ.
ಪಟ್ಟಣ ಪಂಚಾಯತ್ ಇತ್ತು, ಅವಾಗಿಂದ ದುಡಿತಾ ಬಂದೀನಿ.
ಹಾ
ಈಗ ಪುರಸಭೆ ಆಗಿದೆ.
ಹಾ
ನಮ್ದು ಹಳಿಯಾಳದು ಜನಸಂಖ್ಯೆ ನಮ್ಮ ಆಫೀಸ್ ದರ್ಜೆ ಮೇಲೆ ಹೋಗಿದೆ, ಬಟ್ ನಾವು ಕೆಳಗಿದೆ ಇನ್ನು.
ಹಾ ಓಕೆ.
ನೀರು ಸರಬರಾಜಾಗಲಿ, ವಾಹನ ಚಾಲಕರಲ್ಲಿ ಎಲ್ಲಿದೆ ಅಲ್ಲಿ ಸರ್ ಅಲ್ಲೇ ಇದೆ, ಇನ್ನೂ ಮಟ್ಟ ಖಾಯಮತಿ ಆಗಿಲ್ಲ.
ಹಾ ಓಕೆ. ಹಾ ಹಾ
ನಮ್ಮ ಮದ್ವೆ ಆಯ್ತು, ಮಕ್ಕಳು ನಮ್ಗಿಂತ ಮ್ಯಾಗ ಬಂದಿದ್ದಾರೆ, ದೊಡ್ಡದಾರಾಗಿದ್ದಾರೆ.
ಹಾ
ಅವ್ರದ್ದು ವಿಚಾರ ಹೆಂಗ್ ಮಾಡ್ಬೇಕು ಸರ್ ನಾವು?
ಹಾ
ನಮ್ ಸಿಗೋದು ಸಂಬಳ 15,000 16,000 ಸಂಬಳ, ಅದರಲ್ಲಿ ನಮ್ಮ ಜೀವನ ನಡೆಯೋದಿಲ್ಲ.
ಓಕೆ. ಓಕೆ.
ರಿಟೈರ್ಮೆಂಟ್ ಆಗಕ್ ಬಂತು, ಇನ್ನೂ ಒಂದು 10-15 ಸಾವಿರ ಅದು ರಿಟೈರ್ಮೆಂಟ್ ಫಂಡು ಸಿಗುದಿಲ್ಲ ನಮಗೆ.
ಓಕೆ.
ನಮ್ಮ ಮುಂದಿನ
ಕೆಲವು ಮಂದಿ ಸತ್ತು ಹೋಗ್ಯಾರ.
ಹಾ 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 ಓಕೆ.
ಸತ್ತನು ಹೋದ್ರು ಅರ್ಧ ಮಂದಿ, ಮುಂದೆ ಭವಿಷ್ಯ ಹೆಂಗ್ ಸರ್ ನಮ್ದು? ಈಗ ಸರ್ಕಾರಕ್ಕೆ ನಾವು ಹೇಳೋದು ಪ್ರಶ್ನೆ ಇದೆ.
ಹಾ
ಈಗ ಪೌರ ಕಾರ್ಮಿಕರು ಲೂಡರ್ಸ್ಗಳು ಪರ್ಮಿಟ್ ಮಾಡಿದ್ದಾರೆ.
ಓಕೆ.
ಈ ಸಲ ನಮ್ಮ ವಾಹನ ಚಾಲಕರು ನೀರು ಸರಬರಾಜರಿಗೆ ದಯಮಾಡಿ ಅವರು ಖಾಯಮತಿ ಮಾಡ್ಬೇಕಂದ್ರೆ.
ತಾವು ತಮ್ಮ ಹೆಸರು
ಫಕೀರಪ್ಪ ಚಲವಾದಿ ಅಂತ.
ಹೇಳಿ, ಏನೇನು ಸಮಸ್ಯೆ ಇದ್ದಾವೆ?
ಇಲ್ಲಿ ನಮ್ಮದೇ ಸಮಸ್ಯೆ ಇಲ್ಲ, ಹರಿಯಾಣದಲ್ಲಿ ಏನಿಲ್ಲ.
ಹಾಂ
ಆದರೂ ನಮಗೆ ಮೇಲಿಂದ ನಮಗೆ ರಾಜ್ಯಾಧ್ಯಕ್ಷರವರಿಂದ ಒಂದು ವಿನಂತಿ ಪತ್ರ ಬಂತ, ಹಿಂಗೆ ನೀವು ಮುಷ್ಕರ ಕುಂಡ್ರಬೇಕಂತ 30 ತಾರೀಕಿಗೆ ಅದು 7 ಗಂಟೆ ಬಂತ.
ಹಾಂ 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 ಹ್ಞೂ ಹ್ಞೂ
ಆ ನಂತರ ನಾವು ಎಲ್ಲರೂ ಈಗ ಇನ್ನೇನು ನಾವು ಕರೆದಕ್ಕೆರೆ ನಿನ್ನೆ ದಿವಸ ಒಂದು ಮನವಿ ಕೊಟ್ಟಾದ ಬಳಿಕ ನಿನ್ನಿಂದ ಇವತ್ತು ಬೆಳಗ್ಗಿಂದ ನಾವು ಮುಷ್ಕರ ಕುತ್ಕೊಂಡ್ವಿ.
ಹಾಂ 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 ಅಲ್ಲ, ಈಗ ಒಟ್ಟಾರೆ ಏನು ಹಳಿಯಾಳ ಪುರಸಭೆ ಪೌರ ಕಾರ್ಮಿಕರಿಗೆ ಪೌರ ಏನೂ ಸಮಸ್ಯೆ ಇಲ್ಲ.
ಇಲ್ಲಿ ಸಮಸ್ಯೆ ಇದೆ, ಆದ್ರೆ ಯಾವ ಸಮಸ್ಯೆ
ಮತ್ತೆ ಅದನ್ನ ಹೇಳಿ. ಹಾಂ, ಏನು ಸಮಸ್ಯೆ? ನೀವು ಒಂದು ಕೆಲಸ, ನಿಮ್ಮ ಸಮಸ್ಯೆ ಹೇಳಿ, ಅವ್ರ ತಾವು ನಾನು ಕೇಳ್ತೀನಿ.
ಸಮಸ್ಯೆ ಏನ್ರಿ, ನೇರವಾಗಿ ನೇರ ಅವ್ರಿಗೆ ನೇರ ನೇಮಕಾತಿಗಳ ಅಡಿಯೊಳಗೆ ಗುತ್ತಿಗೆ ಆಧಾರದ ಮೇಲೆ ನೇಮಿಸ್ಕೊಳ್ತಾ ಇದ್ದಾರೆ.
ಹೇಳಿ ಸರ್ ನೀವೇ. ಹಾ.
ಅವ್ರಿಗೆ ನೇರ ನೇಮಕಾತಿ ಅಡಿಯೊಳಗೆ ನೇಮಿಸ್ಕೋಬೇಕು ಮತ್ತು ಬಹಳಷ್ಟು ಸರ್ವಿಸ್ ಆದವ್ರಿಗೆಲ್ಲರಿಗೂ ಕಾಯಂ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಮತ್ತು ಏನು ಗುತ್ತಿಗೆ ಆಧಾರ ಕ್ಯಾನ್ಸಲ್ ಮಾಡಿಕೊಂಡು ಎಲ್ಲ ನೌಕರರಿಗೂ ಎಲ್ಲ ಸವಲತ್ತುಗಳು ಕೊಡೋದ್ರ ಜೊತೆಗೆ ಎಲ್ಲ ಸರ್ಕಾರದ ಆದೇಶಗಳನ್ನು ಯಥಾವತ್ತಾಗಿ ನಮ್ಮ ಪುರಸಭೆಯ ಪೌರ ಎಲ್ಲ ನೌಕರರಿಗೂ ಅನ್ವಯವಾಗುವಂತೆ ಮಾಡಬೇಕು.
ಹ್ಮ್ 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 ಹ್ಮ್
ವಿಶೇಷವಾಗಿ.
ವಿಶೇಷವಾಗಿ ನೀವು ಪರಿಗಣಿಸಿ ವಿಶೇಷ ಯೋಜನೆ ಅಡಿಯೊಳಗೆ ಪರಿಗಣಿಸಿ ಎಲ್ಲ ನೌಕರರಿಗೂ ಪೌರ ಕಾರ್ಮಿಕರಿಗೆ ನೇರ ನೇಮಕಾತಿಯೊಳಗೆ ಕಾಯಂ ಮಾಡ್ಬೇಕನ್ನುವಂಥದ್ದು ಬೇಡಿಕೆ.
ಹ್ಮ್ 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 ತಮ್ಮ ಹೆಸರು?
ನನ್ನ ಹೆಸರು ದರ್ಶಿತಾ ಅಂತೇಳಿ.
ಹಾಂ.
ನಾನು ಪರಿಸರ ಅಭಿಯಂತರರಾಗಿ ಪುರಸಭೆ ಹಳಿಯಾಳದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಓಕೆ.
ಈಗ ಏನು ನಾವು ಸ್ಟ್ರೈಕ್ ಏನು ಮಾಡ್ತಾ ಇದ್ದೀವಿ Karnataka ರಾಜ್ಯ ಪೌರ ಸೇವಾ ನೌಕರರ ಸೇವಾ ಸಂಘದ ವತಿಯಿಂದ ಅಂದರೆ, ಇದು ಕೆಲವೊಂದು ಬೇಡಿಕೆಗಳಿದ್ದಾವೆ, ಒಂದು ಸ್ಟ್ರಾಂಗ್ ಬೇಡಿಕೆಗಳಿದ್ದಾವೆ.
ಓಕೆ.
ಈಗ ನಮ್ಮ ಪೌರ ಕಾರ್ಮಿಕರಾಗಲಿ ಎಲ್ಲ ಅಷ್ಟು ಕಸದಲ್ಲಿ ದುಡಿದ್ರು ಕೂಡ ಅವರಿಗೆ ಜ್ಯೋತಿ ಸಂಜೀವಿನಿ ಅಂತ ಹೆಲ್ತ್ ಬೆನಿಫಿಟ್ಗಳಿಲ್ಲ.
ಹ್ಮ್
ಆ್ಯಕ್ಚುಲಿ ಕೊಡಬೇಕಾಗಿರೋದೇ ಅವರಿಗೆ ಅಂತ ಹೆಲ್ತ್ ಬೆನಿಫಿಟ್ಗಳನ್ನ ಅವ್ರಿಗೆ ಕೊಡಬೇಕು.
ಹ್ಮ್
KGID ಆಗಲಿ, PF ಆಗಲಿ ಅಂಥದ್ದು ಬೆನಿಫಿಟ್ಸು ಎಲ್ಲ ಪೌರ ಸೇವಾ ನೌಕರರು ಎಂಥ ಸಂದರ್ಭ ಬರಲಿ, ಕೋವಿಡ್ ಇರಲಿ, ಏನೇ ತೊಂದರೆಗಳಲ್ಲಿ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆಲ್ಲ ಅನುಕೂಲ ಆಗಬೇಕು.
ಹ್ಮ್ ಹ್ಮ್
ಹಾಗೆಯೇ ನೀರು ಸರಬರಾಜುದವರಾಗಿರಲಿ, ನಮ್ಮ ಪೌರ ಕಾರ್ಮಿಕರಾಗಿರಲಿ, ಹೊರಗುತ್ತಿಗೆದವರು ಏನಿದ್ದಾರೆ ಅವರಿಗೆಲ್ಲ ನೇರ ನೇಮಕಾತಿ ಆಗಬೇಕು.
ಹ್ಮ್
ಮತ್ತು ಯಾರು ನೇರ ನೇಮಕಾತಿ ಆಗಿದ್ದಾರೆ 2022ರಲ್ಲಿ ಅವರಿಗೆ ವೇತನದ ಬಗ್ಗೆ ಒಂದು ಖಾತ್ರಿ ಇಲ್ಲ.
ಹ್ಮ್
ಜನರಲ್ ಫಂಡ್ನಿಂದ ಕೊಡಬೇಕಾಗ್ತದೆ. ಯಾಕಂದರೆ ಜನರಲ್ ಫಂಡ್ನಲ್ಲಿ ಕೆಲವೊಂದು ಟೈಮ್ ಅಮೌಂಟ್ ಇರುತ್ತೆ, ಅಮೌಂಟ್ ಇರೋಲ್ಲ. ಆವಾಗ ಅವ್ರಿಗೆಲ್ಲ ವೇತನಕ್ಕೆ ಸಮಸ್ಯೆ ಆಗ್ತದೆ.
ಹ್ಮ್
ಸರ್ಕಾರದಿಂದ ಅವರು ನೇಮಕಾತಿ ಆಗಿದ್ರೂ ಕೂಡ ವೇತನದ ಬಗ್ಗೆ ಭದ್ರತೆ ಇಲ್ಲ ಅವರಿಗೆ.
ಹ್ಮ್
ಆ ಎಲ್ಲ ಬೇಡಿಕೆಗಳನ್ನ ಮುಂದಿಟ್ಕೊಂಡು ನಾವು ಈ ದಿನ ಮುಷ್ಕರ ಮಾಡ್ತಾ ಇದ್ವಿ.
ಹ್ಮ್. ಅಲ್ಲ, ಈಗ ಪರಿಸರ ಅಭಿಯಂತರು ನೀವು ವಿಶೇಷವಾಗಿ ಇಲ್ಲಿ ಸಾಕಷ್ಟು ಎಲ್ಲ ಪೌರಕಾರ್ಮಿಕರಿದ್ದಾರೆ. ಈಗ ಮೊನ್ನೆ ಏನು ಆದೇಶ ಹೊರಡಿಸ್ತಲ್ಲ ಸರ್ಕಾರ, ಎಲ್ಲರದು ಪರ್ಮನೆಂಟ್ ಆಗಿದೆಯಾ?
ಎಲ್ಲಾರ್ದು ಆಗಿಲ್ಲ, ಕೆಲವೊಂದು ಕ್ರೈಟೀರಿಯಾಗಳಿದ್ವು.
ಓಕೆ.
ಅದರಲ್ಲಿ ಪೌರ ಕಾರ್ಮಿಕರು ಅನ್ನೋ ಆ ಹುದ್ದೆ ಮಾತ್ರ ಪರ್ಮನೆಂಟ್ ಆಯಿತು.
ಹಾಂ. ಹ್ಮ್
ಅದನ್ನು ಬಿಟ್ಟು ಸಾಕಷ್ಟು ಹುದ್ದೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಲೋಡರ್ಸ್ ಆಗಿರ್ಬೋದು, ಮತ್ತು ಗಾರ್ಡನರ್ ಅಂತ ಪೋಸ್ಟಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಸ್ಯಾನಿಟರಿ ಸೂಪರ್ವೈಸರ್ಸ್ ಇದ್ದಾರೆ, ಬೇರೆ ಬೇರೆ ಹುದ್ದೆಗಳಿದ್ದಾರೆ, ವಾಹನ ಚಾಲಕರಿದ್ದಾರೆ.
ಹ್ಮ್ ಹ್ಮ್
ಸಾಕಷ್ಟು ವರ್ಷದಿಂದ 10, 12, ಕೆಲವೊಬ್ರು 30 ವರ್ಷದಿಂದ ದುಡ್ದವರು ಇದ್ದಾರೆ. ಸೊ ಅವರು ಕೂಡ ಸ್ವಚ್ಛತೆಗೆ ಇವ್ರ ಜೊತೆನೆ ಅವರು ಕೈ ಜೋಡಿಸಿ ದುಡಿತಾ ಇರೋದ್ರಿಂದ ಅವ್ರಿಗೂ ಕೂಡ ಪರಿಗಣಿಸಬೇಕಾಗಿ ಈ ಒಂದು.
ಕೇಳ್ತಾ ನಾನು ಕೇಳೋದು, ನಾನು ಕಂಡಂತೆ, ಒಬ್ಬ ಪತ್ರಕರ್ತನಾಗಿ ಕಂಡಂತೆ, ಪೌರ ಕಾರ್ಮಿಕರಿಗೆ ಸೂಕ್ತ ತಿಂಗಳ ನೀವು ವೇತನ ಕೊಡಿ, ಮತ್ತೆ ಅಗತ್ಯ ಸೌಲಭ್ಯ ಕೊಡಿ, ಅವ್ರಿಗೆ ಆರೋಗ್ಯಕ್ಕೆ ತೊಂದರೆ ಆಗದ ರೀತಿ ಅಗತ್ಯ ಪರಿಕರಗಳು ಕೊಡಿ, ಅವ್ರು ಕೊಡ್ತಕ್ಕಂಥ ಏನು ವಾಹನಗಳಿರ್ಬೋದು, ಕೊಡ್ತಕ್ಕಂಥ ಸಲಕರಣೆಗಳು ಕೊಡಿ.
ಆಯ್ತಾ? ಮತ್ತೆ ಅವ್ರಿಗೆ ಏನೋ ಪರ್ಮನೆಂಟ್ ಆಯಿತು, ಮತ್ತೆ ನೇಮಕಾತಿ ಆದೇಶಗಳು ಎಲ್ಲರಿಗೂ ಸಹ ಆದಷ್ಟು ಬರ್ತಾ ಬರ್ತಾ ಪರ್ಮನೆಂಟ್ ಆಗಲಿ, ಸೂಕ್ತ ವೇತನ ಸಿಗಲಿ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ, ದಯವಿಟ್ಟು ಜನಪ್ರತಿನಿಧಿಗಳಿಂದ ಮತ್ತೆ ಈ ಜನಪ್ರತಿನಿಧಿಗಳ ಚೇಲಾಗಳು ಇರ್ತಾರಲ್ಲ ಅವರಿಂದ ದಯವಿಟ್ಟು ದಬ್ಬಾಳಿಕೆ ತಪ್ಪಿಸಿ, ಆಯ್ತಾ? ಅವರೇ ಅರ್ಧ ಪಬ್ಲಿಕ್ ಆಗಿ ಪಾಪ ಅವರು ನಿಮ್ಮಂತರನೇ ಪಬ್ಲಿಕ್ಕು, ಪಾಪ ಅವ್ರು ಕೆಲಸ ಮಾಡ್ತಾ ಇರ್ತಾರೆ. ಇವ್ರೇನೋ ಒಂದು ದೊಡ್ಡ ದೊಡ್ಡ ಸ್ಥಿತಿಗೆ ಗಳಿಸ್ಕೋರೋ ಅವ್ರು ಪಬ್ಲಿಕ್ ಅಲ್ಲಿ ನಿಂದನೆ ಮಾಡ್ತಾರೆ. ಎಲ್ಲದಕ್ಕೂ ಬಯಸ್ಕೋಬೇಕು ಪೌರ ಕಾರ್ಮಿಕರು, ಎಲ್ಲದಕ್ಕೂ. ಹಾಗಾಗಿ ಈ ಧೋರಣೆ ಹೋಗ್ಬೇಕು, ಸೂಕ್ತ ವೇತನ ಕೊಡಬೇಕು, ಅವ್ರ ಅಗತ್ಯ ಏನು ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಸಹ ಒಬ್ಬ ಪತ್ರಕರ್ತರ ಬೆಂಬಲ ಕೊಡ್ತಾ, ದಯವಿಟ್ಟು ಇದನ್ನ ರಾಜ್ಯ ನಗರಾಭಿವೃದ್ಧಿ ಸಚಿವರು ಮತ್ತೆ ಪೌರಾಡಳಿತ ಸಚಿವರು ಇವರಿಬ್ರು ಸಹ ಕೂಡಲೇ ಬಗೆಹರಿಸ್ತೀರಾ ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ನಾನು ಸಹ ಈ ವಿಡಿಯೋನ ನಿಮಗೆ ಟ್ವೀಟ್ ಮಾಡ್ತೀನಿ. ನಮಸ್ಕಾರ, thank you. Basavaraj.
ಇನ್ನಾದ್ರೂ ಈ ಪೌರ ಕಾರ್ಮಿಕರು ಹಾಗೂ ಪೌರ ನೌಕರ ಸಮಸ್ಯೆಗಳು ಈಡೇರತ್ತಾ ಕಾದು ನೋಡಬೇಕಾಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV 24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV 24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.